ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಬ್ಯಾಕ್ ಬೋಟ್ ನೆಕ್ ನೋಡಿದ್ದು ಕ್ಲೋಸ್ ನೆಕ್ ಇದೆ. ಇದು ಇದು ಕ್ಲೋಸ್ ನೆಕ್ ಬಂದ್ಬಿಟ್ಟು ಫ್ರಂಟಲ್ಲಿ ನಾನು ಪ್ರಿನ್ಸ್ ಕಟ್ ಕಟ್ ಮಾಡಿದ್ದೀನಿ ನೋಡಿ. ಇದು ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು. ಬನ್ನಿ ಇವಾಗ ಇದನ್ನು ಹೆಂಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಮೊದಲಿಗೆ ನಾವು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಲ್ಲ, ಈ ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನಿದು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಎಕ್ಸ್ಟ್ರಾ ಇರುತ್ತಲ್ಲ, ಇದು ಮೇನ್ ಫ್ಯಾಬ್ರಿಕಲ್ಲಿ ಎಕ್ಸ್ಟ್ರಾ ಯಾವ್ದಿರುತ್ತೆ ಅದನ್ನೆಲ್ಲ ಕಟ್ ಮಾಡ್ಕೊಬೇಕು. ನೋಡಿ, ಇವಾಗ ಇದಾಯಿತು, ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇದು ಬ್ಯಾಕ್ ಪೀಸು, ಇವಾಗ next front piece prince cut ನಾವು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್ ಪಾರ್ಟ್ ಇದು, ಇಲ್ಲಿ ಇದು ಫ್ರಂಟ್ ಬಟನ್ ಬರುತ್ತೆ, ಅದಕ್ಕೆ ಇಲ್ಲಿ ಸೆಂಟರಲ್ಲಿ ಕಟ್ಟಿದೆ ನೋಡಿ. ಇದನ್ನ ಎರಡು ಪೀಸ್ನು ಮತ್ತೆ ಜಾಯಿಂಟ್ ಮಾಡ್ಕೊಳ್ಳಿ, ಮತ್ತೆ ಸೈಡ್ ಇದಿದ್ದು ಪ್ರಿನ್ಸ್ ಕಟ್ಟು ಇದನ್ನು ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಇವೆರಡನ್ನು ಈ ರೀತಿ ಆಪೋಸಿಟ್ ಇಟ್ಕೊಳ್ಳಿ. ಆಪೋಸಿಟ್ ಇಟ್ಕೊಂಡು ಇದು ಉಲ್ಟಾ ಸೈಡ್ ಅಂದರೆ ರಾಂಗ್ ಸೈಡ್ ಇಟ್ಕೊಂಡಿದ್ದೀನಿ ನಾನು. ನಾವು ನೆಕ್ಕು ಆಮೇಲೆ ಫಿನಿಶಿಂಗ್ ಮಾಡ್ಬೇಕು, ಅದಕ್ಕೆ ನಾವು ಇದನ್ನ ರಾಂಗ್ ಸೈಡ್ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ಇಟ್ಕೊಂಡು ಮೊದಲಿಗೆ ನಾವು ಇದು ಹೇಗಿದೆಯೋ ಹಾಗೇನೆ ಲೈನಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಎಕ್ಸ್ಟ್ರಾ ಇದೆಯಲ್ಲ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ, ಅದನ್ನು ಕಟ್ ಮಾಡ್ಕೋಬೇಕು. ಇದೇ ರೀತಿ ನಾವು ಈ ಸೈಡ್ ಪಾರ್ಟನ್ನು ಎರಡನ್ನೂ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ಪ್ರಿನ್ಸ್ ಕಟ್ಟು ಫ್ರಂಟ್ ಪಾರ್ಟು ಎರಡನ್ನೂ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಾಯಿತು. ನೆಕ್ಸ್ಟ್ ಇವಾಗ ಸೈಡ್ ಪೀಸ್ ಇದೆಯಲ್ಲ ಅದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಸೈಡ್ ಪೀಸನ್ನು ಅಷ್ಟೇ ಈ ರೀತಿ ರಾಂಗ್ ಸೈಡ್ ಇಟ್ಕೋಬೇಕು. ನೋಡಿ, ಇದು ಸೀದಾ ಇದೆ, ಇದು ಉಲ್ಟಾ. ಇವೆರಡನ್ನೂ ಈ ರೀತಿ ಆಪೋಸಿಟ್ ಇಟ್ಕೊಂಡು ಇದನ್ನು ಲೈನಿಂಗು ಇದೆಯಲ್ಲ ಇದನ್ನು ಆಪೋಸಿಟ್ ಹೀಗೆ ಇಟ್ಕೋಬೇಕು. ಈ ರೀತಿ ಆಪೋಸಿಟ್ ಎರಡು ಈ ಥರ ಈ ರೀತಿ ಇಟ್ಕೊಂಡು ಮತ್ತೆ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಲೈನಿಂಗ್ ಎರಡನ್ನೂ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ನಾವು ಈಗ ಕಟ್ ಹಾಕೊಂಡಿದ್ವಲ್ಲ, ಈ ಕಟ್ಟು ಇಲ್ಲಿ ನಾಚ್ ಹಾಕೊಳ್ಳಿ ಎರಡನ್ನೂ ನಿಮಗೆ ಕರೆಕ್ಟಾಗಿ. ಇವಾಗ ಈ ಪಾರ್ಟ್ ಈ ಪಾರ್ಟ್ ಎರಡು ಸೇರ್ಸೋಕ್ಕೆ ನಮಗೆ ಅವಾಗ ಈಸಿ ಆಗುತ್ತೆ. ನಾವು ಈ ಪಾರ್ಟಲ್ಲೂ ನಾವು ಇಲ್ಲಿ ಇಲ್ಲಿ ಸೆಂಟರಲ್ಲಿ ನಾಚ್ ಹಾಕೊಂಡಿದ್ವಲ್ಲ ಪ್ರಿನ್ಸ್ ಕಟ್ಟು, ಇವಾಗ ಇದನ್ನು ಇದನ್ನು ಲೈನಿಂಗ್ ಅಟ್ಯಾಚ್ ಮಾಡೋದ್ರಲ್ಲಿ ಇಲ್ಲಿ ಕಟ್ ಹಾಕೊಳ್ಳಿ, ಇವಾಗ ನಿಮಗೆ ಅಟ್ಯಾಚ್ ಮಾಡೋಕ್ಕೆ ಈಸಿಯಾಗಿ ಗೊತ್ತಾಗುತ್ತೆ. ಇವಾಗ ಫಸ್ಟ್ ಮೊದಲಿಗೆ ನಾವು ಈ ಪಾರ್ಟ್ನ ಅಟ್ಯಾಚ್ ಮಾಡೋಣ. ನೋಡಿ, ಈ ಸೆಂಟರ್ ಈ ನಾಚು ಈ ನಾಚು ಸೆಂಟರ್ ಕರೆಕ್ಟಾಗಿ ಬರಬೇಕು. ಈ ರೀತಿ ಇಟ್ಕೊಂಡು ನಾವು ಸ್ಟಿಚ್ ಮಾಡಬೇಕು. ಮೊದಲಿಗೆ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿ ನಾವು ಕೆಳಗಡೆ ಹೊಲ್ಕೊಂಡ್ಬಿಡೋಣ. ನೋಡಿ, ಈಗ ನಾನಿಲ್ಲಿ ಇಲ್ಲಿ ಸೆಂಟರಿಂದ ಇಲ್ಲಿ ನಾಚ್ ಹಾಕೊಂಡಿದ್ದೀವಲ್ಲ ಎರಡನ್ನು, ಈ ಪಾರ್ಟು ಮತ್ತು ಈ ಪಾರ್ಟು, ಈ ಸೆಂಟರ್ ನಾಚಿಂದ ನಾನು ಇಲ್ಲಿಂದ ಇಲ್ಲಿವರೆಗೂ ಹಾಕೊಂಡಿದ್ದೀನಿ. ನೋಡಿ, ಇವಾಗ ಇಲ್ಲಿ ಇಲ್ಲಿವರೆಗೂ. ನೆಕ್ಸ್ಟ್ ಇವಾಗ ಇದನ್ನು ಈ ರೀತಿ ತಿರುಗಿಸ್ಕೊಂಡು ನಾವು ನೆಕ್ಸ್ಟ್ ಇದಿದೆಯಲ್ಲ ಈ ಉಳಿದಿರೋ ಭಾಗನ ನಾವು ಇದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಈ ರೀತಿ ಇದು ಹೇಗೆ ರೌಂಡ್ ಇದೆಯೋ ಹಾಗೇನೆ ನೀಟಾಗಿ ಹಿಂಗೆ ಇಡ್ ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಈ ರೀತಿ ಎಳಿದಿರ ನೀಟಾಗಿ ಜಾಯಿಂಟ್ ಮಾಡ್ಕೋಬೇಕು. ಅವಾಗ ನಮಗಿಲ್ಲಿ ಪ್ರಿನ್ಸ್ ಕಟ್ ಶೇಪು ಚೆನ್ನಾಗಿ ಕುತ್ಕೊಳ್ಳುತ್ತೆ.
ಇನ್ನೊಂದು ಡಬಲ್ ಸ್ಟಿಚ್ ಹಾಕೊಳ್ಳಿ. ನೋಡಿ ಇವಾಗ ನಮ್ಗೆ ಈ ರೀತಿ ಮಾಡೋದ್ರಿಂದ ನೀಟಾಗಿ ಇದು ಸೆಂಟರ್ ಸೆಂಟರ್ ಕರೆಕ್ಟಾಗಿ ಅಟ್ಯಾಚ್ ಮಾಡೋದ್ರಿಂದ ನೀಟಾಗಿ ಶೇಪ್ ಕುತ್ಕೊಳ್ಳುತ್ತೆ. ಇದೇ ರೀತಿ ನಾವು ಈ ಸೈಡನ್ನು ಈ ಸೈಡ್ ಪ್ರಿನ್ಸ್ ಕಟ್ ಶೇಪ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ರೈಟ್ ಸೈಡ್ ನಾವು ಕೆಳಗಡೆಯಿಂದ ಅಟ್ಯಾಚ್ ಮಾಡ್ಕೊಂಡ್ವಲ್ಲ, ಈ ಸೈಡ್ ನಾವು ಮೇಲಿಂದ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ನಾನು ಇವಾಗ ಆವಾಗಲೇ ನಾವು ಇಲ್ಲಿ ಕೆಳಗಡೆಯಿಂದ ಇಲ್ಲಿಂದ ಈಗ ತಿರುಗಿಸ್ಕೊಂಡು ನಾವು ಕೆಳಗಡೆಯಿಂದ ಅಟ್ಯಾಚ್ ಮಾಡ್ಕೊಂಡು ಇಲ್ಲಿಂದ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ವಲ್ಲ, ಈ ಸೈಡ್ ಪೀಸ್ನ ನಾವು ಮೇಲಿಂದ ಅಟ್ಯಾಚ್ ಮಾಡ್ಕೋಬೇಕು. ಇವಾಗ ನೋಡಿ ಇದು ಸೆಂಟರ್ ಸೆಂಟರ್ ಎರಡು ಇಟ್ಕೊಂಡು ನಾನು ಇಲ್ಲಿಂದ ಈ ರೀತಿ ಇದನ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಈ ರೀತಿ ತಿರುಗಿಸ್ಕೊಂಡು ಕೆಳಗಡೆ ಪಾರ್ಟ್ನ ಇಲ್ಲಿಂದ ಹೀಗೆ ಅಟ್ಯಾಚ್ ಮಾಡ್ಕೋಬೇಕು. ಹೀಗೆ ಇದನ್ನು ಅಷ್ಟೇ ಡಬಲ್ ಸ್ಟಿಚ್ ಹಾಕೋಬೇಕು. ನೆಕ್ಸ್ಟ್ ಇವಾಗ ನೋಡಿ ನಾವೀಗ ಈ ಸೆಂಟರ್ ಕಟ್ಟಿದೆಯಲ್ಲ, ಆ ಕಟ್ಟು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಇಲ್ಲೊಂದು ಕಟ್ ಹಾಕೋಬೇಕು. ನಾವಿಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹಾಕ್ತೀವಲ್ಲ, ಈ ಸೈಡು ಈ ಸೈಡು ಇಲ್ಲೊಂದು ಕಟ್ ಹಾಕೋಬೇಕು, ಈ ಸೈಡು ಅಷ್ಟೇ. ನೋಡಿ ಇದು ಇಲ್ಲಿ ಸೆಂಟರಲ್ಲಿ ನಾಚ್ ಕಟ್ ಮಾಡ್ಕೊಂಡಿದ್ವಲ್ಲ, ಆ ಕಟ್ಟು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ಇಲ್ಲೊಂದು ಕಟ್ ಹಾಕೊಳ್ಳಿ. ಹಾಕೊಂಡು ನೋಡಿ ಇವಾಗ ಇಲ್ಲಿ ಕಟ್ ಹಾಕೊಂಡಿದ್ವಲ್ಲ, ಈ ಕಟ್ಟಿಂದ ಇಲ್ಲಿವರೆಗೂ ಎರಡೂವರೆ ಇಂಚು ಎರಡೂವರೆ ಇಂಚಿಗೆ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ ಸ್ಟ್ರೈಟ್. ಈ ಸೈಡು ಅಷ್ಟೇ, ಸೈಡು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚಿಗೆ ಒಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಹಾಕೊಂಡು ನಾವು ಇವಾಗ ಇಲ್ಲಿ ಒಂದು ಕಾಲು ಇಂಚಷ್ಟು ಹಿಡಿಬೇಕು ಟಕ್ಸು. ನಾವಿಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಹಾಕ್ತೀವಲ್ಲ, ಅಲ್ಲಿ ಒಂದು ಕಾಲು ಇಂಚು ಇಟ್ಕೋಬೇಕು.
ಈ ರೀತಿ ಹಿಡಿಬೇಕು. ಯಾಕೆಂದ್ರೆ ಇದು ಪ್ರಿನ್ಸ್ ಕಟ್, ಇದು ಬ ದೊಡ್ಡ ಪಟ್ಟಿ, ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ನಮ್ಗೆ ಇಲ್ಲಿ ತುಂಬಾ ಬಾಡಿ ಲೆಂತ್ ಬರುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ನಾವಿಲ್ಲಿ ಒಂದೊಂದು ಕಾಲಿಂಚ್ ಹಿಡಿಯೋದ್ರಿಂದ ಇಲ್ಲಿ ನೀಟಾಗಿ ಶೇಪ್ ಬರುತ್ತೆ. ನೆಕ್ಸ್ಟ್ ಇವಾಗ ಇದನ್ನ ಓವರ್ಲಾಕ್ ಮಾಡಿ ಫಿನಿಶಿಂಗ್ ಮಾಡ್ಕೊಂಬಿಡಿ. ನಿಮ್ಗೆ ತೋರ್ಸೋಕ್ಕೋಸ್ಕರ ಇಲ್ಲಿ ಗ್ಯಾಪ್ ಬಿಟ್ಟಿದೆ. ಇದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಓವರ್ಲಾಕ್ ಮಾಡ್ಕೊಂಡು ನಾವು ಫಿನಿಶಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಮೂರು ಇಂಚಿಂದು ನೋಡಿ ಅಗ್ಲದ್ದು ಎರಡು ಪಟ್ಟಿ ತಗೊಂಡಿದ್ದೀನಿ. ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ. ಡಬಲ್ ಪಟ್ಟಿಗೆ ನೋಡಿ ಇಲ್ಲಿ ಒಂದು ಪಟ್ಟಿಗೆ ಮಾತ್ರ ನಾನು ಲೈನಿಂಗ್ ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಲೈನಿಂಗ್ಗೆ. ಇನ್ನೊಂದು ಬರೀ ಲೈನಿಂಗ್ ಮಾತ್ರ ಇಟ್ಕೊಂಡಿದ್ದೀನಿ. ಉದ್ದ ಬಂದ್ಬಿಟ್ಟು ನಮ್ಗೆ ಇಲ್ಲಿ ಡಬಲ್ ಪಟ್ಟಿ ಎಷ್ಟಿದೆ ಮೇನ್ ಫ್ಯಾಬ್ರಿಕಲ್ಲಿ ಎಷ್ಟಿದೆ ನೋಡಿಕೊಂಡು ಅದಕ್ಕಿಂತ ಒಂದು ಅರ್ಧ ಇಂಚು ಅಲ್ಲ ಅಥವಾ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬಟ್ಟೆನ ಇಟ್ಕೋಬೇಕು ಉದ್ದ. ಬನ್ನಿ ಇವಾಗ ಡಬಲ್ ಪಟ್ಟಿ ಹಾಕೋಣ. ನೋಡಿ ಇವಾಗ ಮೊದಲಿಗೆ ನಾವು ಈ ರೀತಿ ಇಟ್ಕೊಂಡಿದೀವಲ್ಲ, ಇದು ಮೇನ್ ಫ್ಯಾಬ್ರಿಕ್ನ ಇಲ್ಲಿ ಇಟ್ಕೋಬೇಕು. ನೋಡಿ ಇದು ಇದನ್ನ ಕೆಳಗಡೆ ಇಟ್ಕೋಬೇಕು ಡಬಲ್ ಪಟ್ಟಿನ, ಇದನ್ನ ಮೇಲೆ ಇಟ್ಕೋಬೇಕು. ಮೇಲೆ ಕೆಳಗೆ ಒಂದು ಹಾಫ್ ಹಾಫ್ ಇಂಚು ಗ್ಯಾಪ್ ಬಿಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇಟ್ಕೊಂಡು ನಾವು ಇವಾಗ ಇಲ್ಲಿ ಒಂದು ಕಾಲು ಇಂಚ್ಗೆ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಇವಾಗ ನಾನು ಕಾಲು ಇಂಚಿಗೆ ಹೊಲ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ರೀತಿ ಉಲ್ಟಾ ಮಾಡ್ಕೊ ಉಲ್ಟಾ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಮತ್ತೆ ಇದನ್ನ ಇನ್ನೊಂದು ಡಬಲ್ ಫೋಲ್ಡಿಂಗ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಇವಾಗ ನಾವು ಈ ಕಾರ್ನರ್ಲೇನೆ ಇನ್ನೊಂದು ಸ್ಟಿಚ್ ಹಾಕೊಳ್ಳೋಣ. ನೆಕ್ಸ್ಟ್ ಕೆಳಗಡೆ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಇದು ಸೆಂಟರಲ್ಲಿ ಇವೆರಡು ಸೆಂಟರಲ್ಲಿ ಇನ್ನೊಂದು ಸ್ಟಿಚ್ ಮಾಡ್ಕೋಬೇಕು. ಇದನ್ನ ಅಷ್ಟೇ ಇವಾಗ ಇದು ನೋಡಿಕೊಂಡು ಇಲ್ಲಿ ನಮಗೆ ಕರೆಕ್ಟಾಗಿ ಇದು ಶೇಪ್ ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಈ ಸೈಡ್ ಪಟ್ಟಿ ಹಾಕೊಳ್ಳೋಣ. ಇವಾಗ ನಾವು ಇದನ್ನ ಈ ಕೆಳಗಡೆ ಇಟ್ಕೊಂಡು ಮೇಲೆ ಹಾಕೊಂಡ್ವಲ್ಲ, ಈ ಸೈಡ್ ಪಟ್ಟಿನ ನಾವು ನೋಡಿ ಇವಾಗ ಇದನ್ನ ಇದೇ ರೀತಿ ತಿರುಗಿಸ್ಕೊಳ್ಳಿ. ಕೆಳಗಡೆ ತಿರುಗಿಸ್ಕೊಂಡು ಈ ಪಟ್ಟಿನ ಮೇಲೆ ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಮೊದಲಿಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಮೇಲೆ ಇಟ್ಕೋಬೇಕು. ಮೇಲೆ ಇಟ್ಕೊಂಡು ಇಲ್ಲಿ ಇವಾಗ ನಾವು ಕಾಲು ಇಂಚ್ಗೆ ಒಂದು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಇವಾಗ ಇದಾಯಿತು. ಇವಾಗ ಈ ರೀತಿ ತಿರುಗಿಸ್ಕೊಳ್ಳಿ. ಇದು ಇದೆಯಲ್ಲ, ಇದನ್ನ ಹೊಲ್ದಿದ್ದೀವಲ್ಲ, ಇದನ್ನ ತಿರುಗಿಸ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ ಪ್ರೆಸ್ ಮಾಡಿಕೊಂಡು ಇಲ್ಲಿ ಮೇಲೆ ಕಾರ್ನರಲ್ಲಿ ಇನ್ನೊಂದು ಸ್ಟಿಚ್ ಹಾಕೊಳ್ಳಿ.
ನೆಕ್ಸ್ಟ್ ಇವಾಗ ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಮತ್ತೆ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ಪಟ್ಟಿ ನಿಮ್ಗೆ ಇಷ್ಟು ಅಗಲ ಬೇಕಂದ್ರೆ ಇಷ್ಟು ಅಗಲನೇ ನೀವು ಇಲ್ಲಿ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ನಮ್ಗೆ ಸ್ವಲ್ಪ ಚಿಕ್ಕದು ಬೇಕಂದ್ರೆ ಇದನ್ನೇ ಒಂದು ಕಾಲು ಇಂಚು ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಇವಾಗ ಈ ಕಾರ್ನರಲ್ಲಿ ಒಂದು ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ಎಕ್ಸ್ಟ್ರಾ ಇರೋದನ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇವಾಗ ಎರಡು ಪಟ್ಟಿ ಕರೆಕ್ಟಾಗಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಇವಾಗ ನೋಡಿದು ಈ ಪಟ್ಟಿ ಈ ಪಟ್ಟಿ ಎರಡು ಈಕ್ವಲ್ ಆಗಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮ್ಗೆ ಹೆಚ್ಚು ಕಡಿಮೆ ಇದ್ದರೆ ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೋಬೋದು. ನೋಡಿದು ಆಯಿತು. ಇವಾಗ ಕೆಳಗಡೆ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಎರಡು ಇಂಚು ಅಗಲದ್ದು ಎರಡು ಪಟ್ಟಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟ್ ಬ್ಯಾಕ್ ಎರಡಕ್ಕೂ ಆಗುತ್ತೆ. ಮೊದಲಿಗೆ ಇವಾಗ ಒಂದು ಫೋಲ್ಡ್ ಹೊಲ್ಕೊಳ್ಳೋಣ. ಇದನ್ನು ಇದು ತಿರುಗಿಸ್ಕೊಂಡು ಈ ರೀತಿ ಒಂದು ಫೋಲ್ಡ್ ಹೊಲ್ಕೊಳ್ಳಿ ಒಂದು ಕಾಲು ಇಂಚಿಗೆ. ಹೊಲ್ಕೊಂಡು ಮೊದಲಿಗೆ ನಾವು ಬ್ಯಾಕಲ್ಲೇ ಮಾಡ್ಕೊಳ್ಳೋಣ ಫಸ್ಟು ಕೆಳಗಡೆ ಪಟ್ಟಿ. ನೋಡಿ, ಇದು ಇದು ಫೋಲ್ಡಿಂಗ್ ಇರೋದು ಮೇಲೆ ಬರ್ಬೇಕು. ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ನಾವು ಒಂದು ಕಾಲು ಇಂಚಿಗೆ ಹೊಲ್ಕೊಳ್ಳೋಣ. ಇದಾಯಿತು. ಮತ್ತೆ ಈ ರೀತಿ ಹಿಂಗೆ ಹಿಂಗೆ ತಿರುಗಿಸ್ಕೊಂಡು ಈ ರೀತಿ ಉಗ್ರಲ್ಲಿ ಇದು ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ನೀಟಾಗಿ ಐರನ್ ಆಗುತ್ತೆ. ಇವಾಗ ನಾವು ಈ ಕಾರ್ನರಲ್ಲಿ ಇನ್ನೊಂದು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇವಾಗ ಇದು ಆಯಿತು. ನೆಕ್ಸ್ಟ್ ಇವಾಗ ಈ ರೀತಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಈ ಸೆಂಟರಲ್ಲಿ ಒಂದು ಲೂಸ್ ಸ್ಟಿಚ್ ಹಾಕೊಳ್ಳಿ. ಇದು ಎಮ್ಮಿಂಗ್ ಮಾಡ್ಕೋಬೇಕು. ಅದಕ್ಕೆ ನಾವು ಇಲ್ಲೊಂದು ಲೂಸ್ ಸ್ಟಿಚ್ ಹಾಕೊಂಡ್ರೆ ನೀಟಾಗಿ ಎಮ್ಮಿಂಗ್ ಮಾಡೋಕ್ಕೆ ನಮಗೆ ನೀಟಾಗಿ ಒಂದೇ ಸಮ ಬರುತ್ತೆ. ಇಲ್ಲಿ ಸೆಂಟರಲ್ಲಿ ಒಂದು ಲೂಸ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ಇವಾಗ ನಾನಿಲ್ಲಿ ಸೆಂಟರಲ್ಲಿ ಒಂದು ಲೂಸ್ ಸ್ಟಿಚ್ ಹಾಕೊಂಡಿದ್ದೀನಿ. ಎಮ್ಮಿಂಗ್ ಮಾಡ್ಕೊಂಡ್ಮೇಲೆ ಇದನ್ನ ತೆಕ್ಕೊಂಬಿಡೋಣ. ನೋಡಿ, ಇವಾಗ ನಮಗೆ ಬ್ಯಾಕ್ ರೆಡಿ ಆಯಿತು. ಇದು ನೆಕ್ ನಾನು ಪೈಪಿಂಗ್ ಕೊಡ್ತೇನೆ, ಥ್ರೆಡ್ ಪೈಪಿಂಗು. ಇದು ಆರೆಂಜ್ ಕಲರ್ ಸ್ಯಾರಿ. ಇದು ಈ ಕಲರಲ್ಲಿ ಥ್ರೆಡ್ ಪೈಪಿಂಗ್ ಮಾಡ್ತೀನಿ ನೆಕ್ ಮತ್ತು ಸ್ಲೀವ್ಸಿಗೆ. ಆ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಮ ನೀವು ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಥ್ರೆಡ್ ಪೈಪಿಂಗು ಹೆಂಗ್ ಮಾಡೋದು ಅಂತ ನಾನು ಸ್ಲೀವ್ಸ್ಗೆ ಮತ್ತು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗು ಸ್ಲೀವ್ಸ್ಗೆ ಮತ್ತು ನೆಕ್ ಫ್ರಂಟ್ ನೆಕ್ ನೆಕ್ಗೆ ಹೇಗೆ ಪೈಪಿಂಗ್ ಮಾಡೋದು ಎರಡು ರೀತಿ ತೋರಿಸ್ತೀನಿ. ಇನ್ವಿಸಿಬಲ್ ತೋರಿಸ್ತೀನಿ, ಸ್ಲೀವ್ಸ್ಗೆ ಇನ್ವಿಸಿಬಲ್ ತೋರಿಸ್ತೀನಿ, ನೆಕ್ಗೆ ನಾರ್ಮಲ್ ಆಗಿ ಹೇಗೆ ನಾವು ಥ್ರೆಡ್ ಪೈಪಿಂಗ್ ಮಾಡೋದು ಅಂತ ತೋರಿಸ್ತೀನಿ. ಎರಡು ರೀತಿನ ತೋರಿಸ್ತೀನಿ. ಇವಾಗ ನೋಡಿ, ಇದು ಆಯಿತು. ಇದೇ ರೀತಿ ನಾವು ಈ ಫ್ರಂಟ್ ಪಾರ್ಟ್ ಇದೆಯಲ್ಲ, ಫ್ರಂಟ್ ಪಾರ್ಟಲ್ಲೂ ಕೆಳಗಡೆ ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು.
ಫ್ರಂಟಲ್ಲಿ ನೋಡಿ ನಾವು ಇಲ್ಲಿ ಇಲ್ಲಿ ಅಟ್ಯಾಚ್ ಮಾಡಿದೀವಲ್ಲ, ಅಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. ಒಂದು ಇಲ್ಲಿ ಪ್ಲೀಟ್ಸ್ ಒಂದು ಇಟ್ಕೋಬೇಕಾಗುತ್ತೆ. ನೋಡಿ ಇದನ್ನು ಅಷ್ಟೇ ಒಂದ್ ಸೈಡ್ ಇದು ಹೊಲ್ಕೊಂಡಿದ್ದೀನಿ. ನೋಡಿ ಈ ರೀತಿ ಹೊಲ್ಕೊಂಡು ಮಾಮೂಲಿ ಕಾಲು ಇಂಚ್ವರೆಗೂ ಇಲ್ಲಿ ಹೇಗೆ ಬ್ಯಾಕಲ್ಲಿ ಹೊಲ್ದು ಅದೇ ರೀತಿ ಹೊಲ್ಕೋಬೇಕು. ಇಲ್ಲಿ ನಾವು ಎಲ್ಲಿ ಕಟ್ ಜಾಯಿಂಟ್ ಬಂದಿದೆ ಅಲ್ಲಿ ಮಾತ್ರ ಒಂದು ಸಣ್ಣದೊಂದು ಪ್ಲೀಟ್ಸ್ ಇಟ್ಕೋಬೇಕು. ಈ ರೀತಿ ಈ ರೀತಿ ಪ್ಲೀಟ್ಸ್ ಇಟ್ಕೊಂಡು ನಾವು ಇಲ್ಲಿ ಹೊಲಿಬೇಕಾಗುತ್ತೆ ಫ್ರಂಟಲ್ಲಿ ಮಾತ್ರ. ಪ್ರಿನ್ಸ್ ಕಟ್ ನಾವೆಲ್ಲಿ ಜಾಯಿಂಟ್ ಕೊಟ್ಟಿದ್ದೀವೋ ಅಲ್ಲಿ ಇಲ್ಲಿನೂ ಅಷ್ಟೇ. ಇಲ್ಲಿ ಹೊಲಿಯೋಕ್ಕಿಂತ ಒಂದು ಹಾಫ್ ಇಂಚ್ ಬಿಟ್ಬಿಡಿ, ಇಲ್ಲಿ ಮುಂದೆ ಬಟ್ಟೆ ಬಿಟ್ಬಿಟ್ಟು ಅಲ್ಲಿಂದ ಒಂದು ಕಾಲು ಇಂಚು ಹೊಲ್ಕೊ ಬನ್ನಿ. ಬಂದು ಇಲ್ಲಿ ನಾವು ಎಲ್ಲಿ ಜಾಯಿಂಟ್ ಬಂದಿದೆಯೋ ಅಲ್ಲಿ ಒಂದು ಸಣ್ಣದೊಂದು ಪ್ಲೀಟ್ಸ್ ಇಟ್ಕೋಬೇಕು. ಮತ್ತೆ ಇಲ್ಲಿ ಈ ಪಟ್ಟಿ ಕೊಟ್ಟಿದ್ವಿ ಅಲ್ಲೂ ಅಷ್ಟೇ ಒಂದು ಕಾಲು ಇಂಚು ಈ ರೀತಿ ಬಟ್ಟೆ ಕಟ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ಈ ರೀ ಈ ಸೈಡು ಅಷ್ಟೇ, ಇಲ್ಲೂ ಅಷ್ಟೇ ಒಂದು ಫೋಲ್ಡ್ ಈ ರೀತಿ ಮಾಡ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ. ಮತ್ತೆ ಇಲ್ಲಿ ಬಂದು ಇಲ್ಲಿ ಕಟ್ಟಿದೆಯಲ್ಲ, ಈ ಕಟ್ ಹತ್ರ ಒಂದು ಇಲ್ಲೊಂದು ಸಣ್ಣ ಪ್ಲೀಟ್ಸ್ ಕೊಡಿ. ಅಷ್ಟೇ. ನೆಕ್ಸ್ಟ್ ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಉಗ್ರಲ್ಲಿ ಈ ಥರ ಈ ಥರ ಪ್ರೆಸ್ ಮಾಡ್ಕೊಂಡ್ರೆ ನೀಟಾಗಿ ಆಗುತ್ತೆ. ಇಲ್ಲಿ ಕಾರ್ನರಲ್ಲಿ ಒಂದು ಸ್ಟಿಚ್ ಹಾಕೊಳ್ಳಿ. ಹಾಕೊಂಡು ಈ ರೀತಿ ನೆಕ್ಸ್ಟ್ ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಮ್ಗೆ ಇವಾಗ ನೋಡಿ ಇವಾಗ ನಮ್ಗೆ ಇಲ್ಲಿ ನೀಟಾಗಿ ಸ್ಟ್ರೈಟಾಗಿ ಬರುತ್ತೆ. ಇಲ್ಲ ಅಂದ್ರೆ ಇಲ್ಲಿ ನಾವು ಇದು ಹಿಡಿದಿಲ್ಲ ಅಂದ್ರೆ ಇದು ಈ ಕಡೆ ನೋಡಿ ಇದು ಎಳೆಯುತ್ತೆ, ಅವಾಗ ನಮ್ಗೆ ಇಲ್ಲಿ ಟೈಟ್ ಆಗುತ್ತೆ. ಅದಕ್ಕೆ ಇವಾಗ ನಮ್ಗೆ ಇಲ್ಲಿ ಫ್ರೀಯಾಗಿ ಬರ್ಬೇಕಂದ್ರೆ ನಾವು ಇಲ್ಲೊಂದು ಪ್ಲೀಟ್ಸ್ ಇಟ್ಕೋ ಇಟ್ಕೊಂಡು ಈ ರೀತಿ ನೋಡಿ ಇದು ಇಲ್ಲಿ ಸ್ವಲ್ಪ ಅಗಲ ಫ್ರೀಯಾಗಿ ಬರುತ್ತಲ್ವ ನಮ್ಗೆ ಪ್ಲೀಟ್ಸ್ ಇಡೋದಕ್ಕೆ ನೀಟಾಗಿ ಇದು ಹೇಗಿದೆ ಹಾಗೆ ನೀಟಾಗಿ ಲೂಸ್ ಬಿಟ್ಬಿಟ್ಟು ಇಲ್ಲ ಸೆಂಟರಲ್ಲಿ ಒಂದು ಲೂಸ್ ಸ್ಟಿಚ್ ಹಾಕೊಳ್ಳಿ. ನೋಡಿ, ಈ ರೀತಿ ಮಾಡೋದ್ರಿಂದ ನಮ್ಗೆ ಇಲ್ಲಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಕೆಳಗಡೆ ಇದು ಪಟ್ಟಿ ಎಳೆಯಲ್ಲ. ಇಲ್ಲಾಂದ್ರೆ ನಾವು ಇಲ್ಲಿ ಪಟ್ಟಿ ಏನಾದ್ರು ನಾವು ಇಲ್ಲಿ ಪ್ಲೀಟ್ಸ್ ಇಟ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಟೈಟ್ ಎಳೆಯುತ್ತೆ, ಇದು ಈ ರೀತಿ ಉದ್ದ ಸುಕ್ಲು ಬರುತ್ತೆ. ಅದಕ್ಕೋಸ್ಕರ ಇದೇ ಈ ಸೈಡನ್ನು ನಾವು ಈ ರೀತಿ ಅದೇ ರೀತಿ ರೆಡಿ ಮಾಡ್ಕೊಳ್ಳೋಣ. ಇವಾಗ ನೋಡಿ ನಮ್ದು ಫ್ರಂಟ್ ಪಾರ್ಟನ್ನು ರೆಡಿ ಆಯಿತು.
ಇದು ತುಂಬ ಈಸಿ, ಬೇಗ ಆಗ್ಬಿಡುತ್ತೆ ಫಿನಿಶಿಂಗು. ಬೆಲ್ಟ್ ಇರಲ್ವಲ್ಲ, ಬೇಗ ಹೊಲಿಬೋದು. ಹಾಕ್ಕೊಂಡ್ರು ಅಷ್ಟೇ ನೀಟಾಗಿ ಕುತ್ಕೊಳ್ಳುತ್ತೆ. ಅದೇ ಇದೇ ಟೆಕ್ನಿಕಲಿ ಇದೇ ರೀತಿ ಹೊಲಿಬೇಕು. ಪ್ರಿನ್ಸ್ ಕಟ್ ಹೊಲಿಬೇಕಂದ್ರೆ ನಾವು ಸೆಂಟರ್ ಸೆಂಟರ್ ನೀಟಾಗಿ ಜಾಯಿಂಟ್ ಮಾಡೋದ್ರೆ ಒಂಚೂರು ಸುಕ್ಕಾಗಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ ಬ್ಲೌಸು. ಆಯಿತು ನೋಡಿ, ಇದಾಯಿತು, ಫ್ರಂಟು ಆಯಿತು, ಬ್ಯಾಕು ಆಯಿತು. ನೋಡಿ ಇದು ಎಂಬ್ರಾಯ್ಡ್ರಿ ನೋಡಿ, ಇದು ಬ್ಯಾಕು ಕ್ಲೋಸಲ್ಲಿ ಇಲ್ಲಿ ಫುಲ್ ಎಂಬ್ರಾಯ್ಡ್ರಿ ಬಂದಿದೆ, ಇಲ್ಲಿ ಮಾತ್ರ ಕ್ಲೋಸ್ ನೆಕ್ ಬಂದಿದೆ. ಇಲ್ಲಿ ನಾರ್ಮಲ್ ಆಗಿ ನಾನು ಇಲ್ಲಿ ಎರಡೂವರೆ ಇಂಚು ತೊಗೊಂಡಿದ್ದೀನಿ ಲೆಂತ್ ಇದು. ನೋಡಿ ಇವಾಗ ಫ್ರಂಟ್ ಬ್ಯಾಕ್ ಎರಡನ್ನೂ ನಿಮಗೆ ನಾನು ಅಟ್ಯಾಚ್ ಮಾಡಿ ತೋರಿಸಿದ್ದೀನಿ. ನೋಡಿ ಇದು ಪ್ರಿನ್ಸ್ ಕಟ್ಟು. ಓಕೆನಾ ಫ್ರೆಂಡ್ಸ್, ನಿಮಗೆ ವಿಡಿಯೋ ಅರ್ಥ ಆಯ್ತಾ ನಾನು ಹೇಳ್ಕೊಟ್ಟಿದ್ದು ಅಂತ ಏನಾದ್ರು ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ ನಾನು ನೆಕ್ ಪೈಪಿಂಗು ಮತ್ತು ಸ್ಲೀವ್ಸಲ್ಲಿ ಇನ್ವಿಸಿಬಲ್ ಪೈಪಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. Thank you for watching.